ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೇ ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಮೂರು ತಿಂಗಳ ಬಾಕಿ ಇರುವ ಕನಿಷ್ಠ ವೇತನ ಮತ್ತು ಬಯೋಮೆಟ್ರಿಕ್ ಸಮಸ್ಯೆಯಿಂದಾಗಿ ಬಂದಿರುವ ಕಡಿಮೆ ವೇತನದ ವ್ಯತ್ಯಾಸದ ಹಣವನ್ನು ಈ ಕೂಡಲೇ ಪಾವತಿಸಬೇಕೆಂದು ನಡೆದ ಪ್ರತಿಭಟನೆಯಲ್ಲಿ ಸಂಘದ ಅಧ್ಯಕ್ಷರಾದ ಚಂದ್ರಶೇಖರ್ ಮೇಟಿ, ಹಿರಿಯ ಪ್ರಗತಿಪರ ಹೋರಾಟಗಾರರಾದ ಶ್ರೀ ಉಗ್ರ ನರಸಿಂಹಗೌಡರು, ಸಂಘದ ಕಾರ್ಯದರ್ಶಿಗಳಾದ ಹರೀಶ್ ಎಸ್ಎಚ್, ಸಂಘದ ಪದಾಧಿಕಾರಿಗಳಾದ ಅರವಿಂದ್ ಸಿ, ಅಕ್ಕಮಹಾದೇವಿ, ರಾಜಮ್ಮ, ಭಾಗ್ಯಮ್ಮ, ಮಲ್ಲಿಗೆ, ಪವಿತ್ರ ಎಸ್ ಎಂ ಮುಂತಾದವರು ಭಾಗವಹಿಸಿದ್ದರು.
ನನ್ನ ಹೆಸರು ಚಂದ್ರಶೇಖರ್ ಮೇಟಿ. ಈ ಮೈಸೂರು ಮೆಡಿಕಲ್ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆ ಹೊರಗುತ್ತಿಗೆ ಕಾರ್ಮಿಕರ ಸಂಘದ ಅಧ್ಯಕ್ಷನಾಗಿದ್ದೇನೆ. ಇವತ್ತು ನಿನ್ನೆಯಿಂದ ಇಲ್ಲೇನು ಹೊರಗುತ್ತಿಗೆ ಆಧಾರದಲ್ಲಿ ಸುಮಾರು ಏಳ್ನೂರೈವತ್ತು ಎಂಟುನೂರು ಜನ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ, ಒಟ್ಟು ಐದು ಆಸ್ಪತ್ರೆಗಳಲ್ಲಿ. ಇವರಿಗೆ ಕಳೆದ ನಾಲ್ಕೈದು ತಿಂಗಳಿಂದನೂ ಸಂಬಳಗಳ ಆಗಿಲ್ಲ. ಅದ್ರ ಹಿಂದೆನೂ ಸಹ ಸರಿಯಾಗಿ ಪಿ ಎಫ್ ಪಾವತಿ ಮಾಡ್ತಾ ಇಲ್ಲ, ಇ ಎಸ್ ಐ ಪಾವತಿ ಮಾಡ್ತಾ ಇಲ್ಲ. ಸುಮಾರು ಒಂದು ಹದಿನೈದು ಹದಿನಾರು ವರ್ಷಗಳ ಕಾಲ ಇಲ್ಲಿದ್ದಂಥ ಏಜೆನ್ಸಿಗಳು ಕನಿಷ್ಠ ವೇತನ ಪಾವತಿ ಮಾಡದೆ, ಇ ಪಿ ಎಫ್ ಪಾವತಿ ಮಾಡದೆ ತುಂಬ ಮೋಸ ಮಾಡ್ಕೊಂಡು ಬಂದಿದ್ದಾರೆ. ನಾವು ಇತ್ತೀಚೆಗೆ ಒಂದು ಎಂಟು ತಿಂಗಳ ಹಿಂದೆ ಯೂನಿಯನ್ನ ಮಾಡಿ ಕಾರ್ಮಿಕರ ಕನಿಷ್ಠ ಸೌಲಭ್ಯಗಳೇನಿದೆ, ಶಾಸನಬದ್ಧ ಸೌಲಭ್ಯ ಕಡ್ಡಾಯವಾಗಿ ಕೊಡಬೇಕು ಅಂತೇಳಿ ಕಾರ್ಮಿಕ ಇಲಾಖೆ ಸಂಸ್ಥೆ ಮುಖ್ಯಸ್ಥರಿಗೆ ಎಲ್ರಿಗೂ ಲೆಟರ್ಗಳನ್ನ ಕೊಟ್ಟು ಅಕ್ಟೋಬರ್ ತಿಂಗಳಿನಿಂದ ನಾವು ಕಡ್ಡಾಯವಾಗಿ ಜಾರಿ ಮಾಡ್ತೀವಿ ಅಂತ ನಮ್ಮ ಮೇಲೆ ಭರವಸೆ ಕೊಟ್ಟಿದ್ರು. ಆ ಭರವಸೆ ಆಧಾರದ ಮೇಲೆ ನಾವು ಆಯ್ತು ಕೊಡ್ತಾರೆ ಅಂತೇಳಿ ನಾವು ವೇಟ್ ಮಾಡಿ ನೋಡಿದ್ವಿ. ಒಂದು ಒಬ್ಬರೋ ಇಬ್ಬರೋ ಏಜೆನ್ಸಿಗಳು ಕರೆಕ್ಟಾಗಿ ಕೊಟ್ಟಿದ್ ನೋಡಿದ್ರೆ ಮಿಕ್ಕವ್ರು ಯಾರನ್ನೂ ಸಹ ಕೊಡ್ದೇನೆ ಮತ್ತೆ ಹಳೆಯ ರೀತಿ ಆಟವನ್ನ ಅವರು ಆಡ್ತಾ ಇದ್ದಾರೆ. ನಮಗೆ ಕಾರ್ಮಿಕರಿಂದ ತುಂಬಾ ನೊಂದಿದ್ದಾರೆ ಕಾರ್ಮಿಕರು, ಹಲವಾರು ವರ್ಷಗಳಿಂದ ಶೋಷಣೆಗೊಳಗಾಗಿದ್ದಾರೆ. ನಾವು ಇದು ಒಂದು ಸಾರ್ವಜನಿಕ ಆಸ್ಪತ್ರೆ ಆಗಿರೋ ಕಾರಣ, ಬಡ ಜನ ಬಡ ರೋಗಿಗಳು ಇಲ್ಲಿ ಕೆಲಸ ಚಿಕಿತ್ಸೆಗೆ ಬರೋದ್ರ ಕಾರಣ ನೌಕರರಿಗೆ ನಾವು ಒಂದು ಹೇಳಿದೀವಿ, ಅಂದ್ರೆ ಏಕ ಸ್ಟ್ರೈಕ್ ಮಾಡೋದು ಬೇಡ, ಆಸಕ್ತಿ ಹೊಂದಿದ್ದಾರೆ ಯಾರು ಡೀನ್ ರವರು ಕೊಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾವು ಡೀನ್ ಅವ್ರಿಗೂ ಹೇಳಿದೀವಿ, ಲೇಬರ್ ಡಿಪಾರ್ಟ್ಮೆಂಟ್ನವ್ರಿಗೂ ಹೇಳಿದೀವಿ, ಅವರು ಜವಾಬ್ದಾರಿ ತಗೊಂಡು ಕೊಡಿಸ್ತಾರೆ ಅಂತೇಳಿ ಕಾರ್ಮಿಕರಿಗೆ ನಾವು ಕನ್ವಿನ್ಸ್ ಮಾಡ್ಕೊಂಡು ಬಂದಿದೀವಿ. ಏಳೆಂಟು ತಿಂಗಳಿಂದ ಅವರು ಕನ್ವಿನ್ಸ್ ಮಾಡಿರೋದಕ್ಕೆ ಆಯ್ತು ಅಂತ ಒಪ್ಕೊಂಡು ಬಂದಿದ್ರು. ಇತ್ತೀಚೆಗೆ ಏನಾಗಿದೆ, ಈಗ ನಮಗೇನು ಕಾಳಜಿ ಇದೆ ಜನಸಾಮಾನ್ಯರ ಬಗ್ಗೆ, ಆ ಕಾಳಜಿ ಅಧಿಕಾರಿಗಳಲ್ಲಾಗ್ಲಿ ಏಜೆನ್ಸಿಗಳಲ್ಲಾಗ್ಲಿ ಇರೋದು ಕಾಣಿಸ್ತಾ ಇಲ್ಲ. ಅವರು ಏನ್ ಅನ್ಕೊಂಡಿದ್ದಾರೆ ಅಂತಂದ್ರೆ, ಕಾರ್ಮಿಕ ಸಂಘದವರು ಸಮಾಧಾನ ಪಡಿಸಿ ಕಾರ್ಮಿಕರಿಗೆ ಕೆಲಸ ಮಾಡಕ್ ಹೇಳ್ತಾ ಇರೋದನ್ನೇ ನಮ್ಮ ದೌರ್ಭಾಗ್ಯ ಅಂತ ಅಂದ್ರೆ ದೌರ್ಬಲ್ಯ ಇದೆ ಸಂಘಕ್ಕೆ, ಅವ್ರು ಏನು ಮಾಡೋದಿಲ್ಲ, ನಮ್ಮನ್ನ ಇಷ್ಟ ಬಂದಿದ್ ಮಾಡ್ಬೋದು ಅಂತೇಳಿ ಏಜೆನ್ಸಿಗಳು ಟೇಕನ್ ಗ್ರಾಂಟೆಡ್ ಅಂತಾರಲ್ಲ ಹಾಗೆ ತಗೊಂಡ್ಬಿಟ್ಟು ಇಷ್ಟ ಬಂದಂಗೆ ಮತ್ತೆ ಬಾಲ ಬಿಚ್ಬಿಟ್ಟು ಎಲ್ಲ ಮಾಡ್ತಾ ಇದ್ದಾರೆ. ಹಾಗಾಗಿ ನಿನ್ನೆ ಇದರಿಂದ ರೊಚ್ಚಿಗೆದ್ದ ಕಾರ್ಮಿಕರು ಸಂಬಳಗಳನ್ನ ತಕ್ಷಣ ಹಾಕ್ಬೇಕು, ಶಾಸನಬದ್ಧವಾಗಿ ಅವ್ರಿಗೇನು ಸರ್ಕಾರದಿಂದ ನಿಗದಿಯಾಗಿ ಬರುತ್ತೆ ಅವೆಲ್ಲವೂ ಸಹ ಆ ತಿಂಗಳಲ್ಲೇ ಸೆಟ್ಲ್ ಮಾಡಬೇಕು ಅಂತೇಳಿ, ಅದು ಆಗೋವರೆಗೂ ನಾವ್ ಇಲ್ಲಿಂದ ಎದ್ದೋಗಲ್ಲ ಅಂತೇಳಿ ಬಂದಿದ್ದಾರೆ. ಈಗ ಎರಡನೇ ಶಿಫ್ಟಿನ ಇಷ್ಟೇ ಪ್ರಮಾಣದ ನೌಕರರು ಬಂದು ಸೇರ್ತಾರೆ. ಸೊ ಅವರೆಲ್ಲರೂ ಸೇರ್ಕೊಂಡು ಈ ಹೋರಾಟವನ್ನ ಅವರು ಅಶ್ಯೂರ್ ಮಾಡೋವರೆಗೂ ಮುಂದುವರಿಯುತ್ತೆ. ಕಾರ್ಮಿಕ ಅಧಿಕಾರಿಗಳಿಗೂ ಗಮನಕ್ಕೆ ತಂದಿದೀವಿ. ಈಗ ಬರ್ತೀವಿ ಅಂತ ಹೇಳಿದ್ದಾರೆ. ನಿನ್ನೆ ಬಂದಂತ ಕಾರ್ಮಿಕ ಇಲಾಖೆಯ ಇಬ್ರು ಅಧಿಕಾರಿಗಳು, ಇನ್ಸ್ಪೆಕ್ಟರ್ಸು, ಸಂಸ್ಥೆಯವರು ಗುತ್ತಿಗೆದಾರರ ವಿರುದ್ಧ ಕೇಸ್ ಹಾಕಿ ಅಂತ ಹೇಳಿದ್ದಾರೆ. ಅವ್ರೇನ್ ಹೇಳಿದ್ದಾರೆ, ನಮಗೆ ಕೇಸ್ ಹಾಕಿ ಹಾಕಿ ಸಾಕಾಗೋಗ್ಬಿಟ್ಟಿದೆ, ನಿಮ್ ಸಂಸ್ಥೆದು ಸಮಸ್ಯೆನೇ ಬಗೆಹರಿಸಕ್ ಆಗಲ್ಲ ಅಂತ ಕೈ ಚೆಲ್ಲಿ ಹೋಗಿದ್ದಾರೆ. ಸೊ ಹಾಗಾಗಿ ರಸ್ತೆಗಿಳಿದು ಈ ತರ ಕೂತ್ಕೊಳ್ಳದೆ ಬೇರೆ ಯಾವ್ದು ದಾರಿ ಇಲ್ಲ. ಸಾರ್ವಜನಿಕ ಆರೋಗ್ಯ ಏನು ವ್ಯತ್ಯಯ ಸಮಸ್ಯೆಗಳಾಗುತ್ತೆ, ಅದಕ್ಕೆ ನೇರವಾಗಿ ಇವರೇ ಹೊಣೆ, ಸಂಸ್ಥೆ ಮುಖ್ಯಸ್ಥರು, ಏಜೆನ್ಸಿಗಳೇ ಹೊಣೆ ವಿನಃ ಇನ್ಯಾರೂ ಅಲ್ಲ. ಎಂಟು ತಿಂಗಳುಗಳ ಕಾಲ ಸೌಲಭ್ಯಗಳನ್ನ ಕೊಡ್ಸಕ್ ಆಗೋಲ್ಲ ಅಂತಂದ್ರೆ ಏನು ಹೇಳ್ಬೋದು ಹೇಳಿ ನೋಡೋಣ. ಸೊ ಹಾಗಾಗಿ ಯಾವುದೇ ಅವ್ರದ್ದು ರೀಸನ್ ಇಲ್ಲ. ಈಗಲೂ ಇವತ್ತಿಗೂ ಸಹ ನೌಕರರಿಗೆ ಎದುರಿಸೋದು, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದೀವಿ ಅಂತ ಹೇಳೋದು, ಬರ್ಲಿಲ್ಲ ಅಂದ್ರೆ ನಾಳೆ ಕೆಲಸದಿಂದ ತೆಗಿತೀವಿ ಅಂತ ಹೇಳೋದು, ಈ ಚಿಲ್ಲರೆ ಕೆಲಸಗಳನ್ನೇ ಮಾಡ್ಕೊಂಡು ಎದುರಿಸೋದನ್ನ ನೋಡ್ತಾ ಇದ್ದಾರೆ. ಹಾಗಾಗಿ ಇದು ಇವತ್ತೇನು ಕನಿಷ್ಠ ಸೌಲಭ್ಯಗಳು ಕೊಡೋದ್ರ ಬಗ್ಗೆ ಒಂದು ಸರಿಯಾದ ತೀರ್ಮಾನ ಹೇಳ್ದೇ ಇದ್ರೆ ಅವರು ಇಲ್ಲಿಂದ ಎದ್ದೋಗೋದು ಬೇಡ ಅಂತೇಳಿ ಇಲ್ಲಿ ಕೂತಿದೀವಿ. ಇವತ್ತಿದು ಬಗೆಹರಿದೇ ಇದ್ರೆ ನಾವು ಅನಿರ್ದಿಷ್ಟ ಅವಧಿ ಇಲ್ಲಿ ಟೆಂಟ್ ಹಾಕ್ಬಿಟ್ಟು ಇಲ್ಲೇ ಅಡಿಗೆ ಮಾಡ್ಕೊಂಡು ಊಟ ಮುಂದುವರಿಸಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಸಹ ನಾವು ತಮ್ಮ ಮಾಧ್ಯಮ ಮೂಲಕ ಸಂಸ್ಥೆಗೂ ಮತ್ತು ಸರ್ಕಾರಕ್ಕೂ ಗಮನ ಸೆಳೆಯೋದಕ್ಕೆ ಇಷ್ಟಪಡ್ತಾ ಇದೀವಿ. Thank you. ನನ್ನ ಹೆಸರು ಚಂದ್ರಶೇಖರ್ ಮೇಟಿ, ಈ ಹೊರಗುತ್ತಿಗೆ ನೌಕರರ ಸಂಘದ ಅಧ್ಯಕ್ಷನಾಗಿದ್ದೀನಿ.
ಏಜೆನ್ಸಿಗೆ ಹೇಳಿ ಧಿಕ್ಕಾರ. ಜಿಂದಾಬಾದ್ A U T U C ಜಿಂದಾಬಾದ್. ಕಾನೂನುಬದ್ಧ ಸೌಲಭ್ಯಗಳಾದ E P F, E S I ನೀಡಲೇಬೇಕು, ನೀಡಲೇಬೇಕು. ಕನಿಷ್ಠ ವೇತನವನ್ನು ನೀಡದೆ ಕೆಲಸ ಮಾಡಿಸಿಕೊಳ್ಳುತ್ತಿರುವ ಏಜೆನ್ಸಿಗಳಿಗೆ ಹೇಳಿ ಧಿಕ್ಕಾರ. ಏಜೆನ್ಸಿಗಳಿಗೆ ಸರಿಯಾಗಿ ಸಂಬಳವನ್ನು ಹಾಕಿಸಲು ತಾಕೀತು ಮಾಡಲಾಗದ ಎಂಎಂಸಿಆರ್ಐ ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ. ಆರು ಏಳು ತಿಂಗಳಿಂದಲೂ ಇಲ್ಲಿವರೆಗೂ ಸರಿಯಾಗಿ E P F, E S I ಕಟ್ಟಿಸಲಾಗದ ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ. ಜಿಂದಾಬಾದ್ A U T U C ಜಿಂದಾಬಾದ್. ಕಾರ್ಮಿಕರೊಂದಿಗೆ ಕಾನೂನುಬದ್ಧವಾಗಿ ಚರ್ಚಿಸಬೇಕು, ಚರ್ಚಿಸಬೇಕು. ದಿನಂಪ್ರತಿ ಜೀವನ ಪೂರ್ತಿ ಕೆಲಸ ಮಾಡುತ್ತಿರುವ ಕಾರ್ಮಿಕರ ಸೌಲಭ್ಯಗಳನ್ನು ನೀಡಲೇಬೇಕು, ನೀಡಲೇಬೇಕು. ಕಾರ್ಮಿಕರ ಹಕ್ಕುಬದ್ಧ ಸೌಲಭ್ಯಗಳನ್ನು ನೀಡಲೇಬೇಕು, ನೀಡಲೇಬೇಕು. ಜಿಂದಾಬಾದ್ A U T U C ಜಿಂದಾಬಾದ್. ಕಾರ್ಮಿಕರ ಒಗ್ಗಟ್ಟು ಚಿರಾಯುವಾಗಲಿ, ಚಿರಾಯುವಾಗಲಿ. ಕಾರ್ಮಿಕರ ಸಂಘದೊಂದಿಗೆ ನ್ಯಾಯಬದ್ಧವಾಗಿ ಚರ್ಚಿಸಲಾಗದ ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ. ಕಾರ್ಮಿಕರ ಸಮಸ್ಯೆಗಳನ್ನು ಈ ಕೂಡಲೇ ಪರಿಹರಿಸಿ, ಪರಿಹರಿಸಿ. ಎರಡು ತಿಂಗಳು ಮೂರು ತಿಂಗಳಿಂದಲೂ ಸಂಬಳ ನೀಡದೆ ದುಡಿಸಿಕೊಳ್ಳುವುದು ಇದಾವ ನ್ಯಾಯ? ಉತ್ತರಿಸಿ. ಎರಡು ಮೂರು ತಿಂಗಳಿಂದಲೂ ಸಂಬಳ ನೀಡದೆ ದುಡಿಸಿಕೊಳ್ಳುತ್ತಿರುವುದು ಇದ್ಯಾವ ನ್ಯಾಯ? ಉತ್ತರಿಸಿ.
ಜಿಂದಾಬಾದ್ ಜಿಂದಾಬಾದ್, ಎಐಯುಟಿಯುಸಿ ಜಿಂದಾಬಾದ್. ಕಾರ್ಮಿಕರ ಒಗ್ಗಟ್ಟು ಚಿರಾಯುವಾಗಲಿ, ಚಿರಾಯುವಾಗಲಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.